Hello friends, welcome welcome back to Agastya's vlog. ವ್ಲಾಗ್ನ ನಾನು ಹತ್ತೂವರೆ ಹನ್ನೊಂದು ಆಗಿರ್ಬೋದು ಇವಾಗ ಸ್ಟಾರ್ಟ್ ಮಾಡ್ಲಿಕ್ಕತ್ತೀನಿ. ಅದು ಟೆರೆಸ್ ಮೇಲೆ ಬಂದು ಸ್ಟಾರ್ಟ್ ಮಾಡತ್ತೀನಿ. ಸ್ಪೆಷಲ್ ಅಂದ್ರೆ ಮಮ್ಮಿ ಬರ್ತಡೇ ಸರ್ಪ್ರೈಸ್ ಆಗಿ ಕೇಕ್ ಕಟಿಂಗ್ ಮಾಡಿಸ್ಬೇಕು ಅಂದ್ಕೊಂಡೇವಿ. ಹೀಗಾಗಿ ಟೆರೆಸ್ ಮೇಲೆ ಬಂದ ವಿಡಿಯೋನ ಸ್ಟಾರ್ಟ್ ಮಾಡ್ಲಿಕ್ಕತ್ತೀನಿ. ಮಾಡ್ಕೊಂಡು ಈಗ ಪೂಜೆ ಮಾಡ್ಕೊಂಡು ಕೂತಿದ್ರು. ಸೊ ನಾನು ಅಗಸ್ತ್ಯಲ್ಲಿ ಟೆರೆಸ್ ಮೇಲೆ ಬಂದು ಕಸ ವಿಡಿಯೋನ ಸ್ಟಾರ್ಟ್ ಮಾಡತ್ತೀವಿ. ಮಮ್ಮಿ ರಿಯಾಕ್ಷನ್ ಹೆಂಗಿರ್ತದ? ಆ್ಯಕ್ಚುಲಿ ಮಮ್ಮಿ ಏನು ಜಾಸ್ತಿ ರಿಯಾಕ್ಟ್ ಮಾಡಂಗಿಲ್ಲ, ಅವ್ರು ಯಾವಾಗೂ ನಾರ್ಮಲ್ ಸಿಂಪಲ್ ಆಗೇ ಇರ್ತಾರೆ. ನಾವಾದರೂ ಸರ್ಪ್ರೈಸಿಗೆ ಫುಲ್ ನಗುದು ಫುಲ್ ಎಕ್ಸೈಟ್ ಆಗ್ತೇವೆ. ಬಟ್ ಮಮ್ಮಿಗಳು ಹಂಗಲ್ಲ, ಅವ್ರು ನಾರ್ಮಲ್ ಸಿಂಪಲ್ ಆಗಿರ್ತಾರೆ. ಮಧ್ಯಾಹ್ನ ಹೊರಗೆ ಹೋಗ್ಬೇಕಂತ ಅನ್ಕೊಂಡೇವಿ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಸಣ್ಣ ಹುಡುಗರು ಎಷ್ಟು ಶಾಣೆ ಆಗ್ಯಾವಂದ್ರೆ ನಮ್ಮ ಅಗಸ್ತ್ಯ ಅಲ್ಲಿ ಆ್ಯಕ್ಚುಲಿ ಸ್ಲಿಪ್ಪರ್ ಇತ್ತು, ಇಲ್ಲಿ ನೀರು ಇತ್ತು. ಅದಕ್ಕೆ ಅವ ಏನು ತಲೆ ಓಡಿಸಿದಂದ್ರೆ ಇಲ್ಲಿ ಕಲ್ಲು ಇಟ್ಕೊಂಡಾನು, ಒಂದೆರಡು ತಂದು ಅಲ್ಲಿ ಕಲ್ಲು ಇಟ್ಕೊಂಡು ಹೋಗಿ ಸ್ಲಿಪ್ಪರ್ ತೊಗೊಂಡು ಬಂದು ಮತ್ತೆ ಕಲ್ಲು ಎತ್ತಿ ಇಡ್ಲಿಕತ್ತಾನ. ಅಗು ಎಷ್ಟು ಗುಡ್ ಬಾಯ್ ಆಗಿ ನೀನು. ಸೊ ಅದು ನಾನು ಸ್ಲಿಪ್ಪರ್ ಹಾಕೊಂಡು ಅಡ್ಡಾಡಕತ್ತಾನ. ಏನು ಮಾಡ್ತೀರಿ ಇವನ್ನ? ಅವನ ಸಲುವಾಗಿ ಹತ್ತು ಹತ್ತು ಸ್ಲಿಪ್ಪರ್ ಇಟ್ಟೇವಿ, ಇವನ್ ತೊಗೊಂಬಂದು ಮತ್ತೆ ನಂದು ತೊಗೊಂಡ ಹಾಕೊಂಡು ಅಡ್ಡಾಡ್ತಾನೆ. ನಾ ತೆಗಿತೇನೆ ಬಿಡ, ಕೈಗೆ ಹಾ ಮಾಡ್ಕೊಂಡು
ತೆಗೀತೆ ನಾ ತಕ್ಕೊಂಡೆ ಬಿಟ್ಟೆ.
ತಕ್ಕೊಂಡ್ಬಿಟ್ಟಿನಿ. ಇನ್ನೂ ಸ್ನಾನನ ಮಾಡಿಲ್ಲಲ್ಲ, ಟೆರೆಸ್ ಬಂದ ನಿಂತು ಬಿಡ್ತಾನೆ ಒಟ್ಟ. ಸ್ನಾನ ಇಲ್ಲ ಏನಿಲ್ಲ. ಇವತ್ತು ರಾತ್ರಿ ಸ್ವಲ್ಪ ಕಾಲು ನೋವು ಭಾಳ ಅಳಾಕತ್ತಿದ್ದ, ಈಗ ಮತ್ತೆ ಓಡಾಡತಾನು. ರಾತ್ರಿ ಎಲ್ಲ ಬರೀ ಅಳುದ ಮಾಡಿದನಂದ್ಲೇ ಬ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ ಅವನ್ನ. ನಾನು ಬೆಂಗ್ಳೂರಿಗೆ ವಾಪಸ್ ಹೊಂಟೇನಿ, ಹೀಗಾಗಿ ಅಗ್ಗನ ಮಿಸ್ ಮಾಡ್ತೇನೆ. ಅದಕ್ಕೆ ಟೆರೆಸ್ ಮೇಲೆ ಕರ್ಕೊಂಬಂದು ಒಂದು ಸ್ವಲ್ಪ ಆಟ ಆಡ್ಸಾಕತ್ತೇನಿ. ಆ್ಯಕ್ಚುಲಿ ಹೊರಗೆ ಹೋಗಾಕಂತ ರೆಡಿ ಆಗ್ಯಾವಿ. ಕಲ್ಮೇಶನೂ ಬಂದನು. ಸುಜಾತ ಮದ್ವೆಗೆ ಹೋಗಾಳು, ಆಕಿ ಬರೋವರೆಗೂ ವೆಯ್ಟ್ ಮಾಡತ್ತೇವಿ ಇಲ್ಲ. ಸೊ ಇವಾಗ ನಾವು ಹೊರಡ್ತೇವಿ. ನಾ ಯಾವಾಗ ಬರ್ತೀನಲ್ಲ ಫಿಕ್ಸ್ ಅವಾಗ ಗೇಟ್ ಬೀಳ್ತದ ರೈಲ್ವೇದು. ಸೊ ಫೈನಲಿ ನಮ್ಮ ಸುಜಾತಾ ಮೇಡಮ್ ಅವರು ಒಂದು ತಾಸು ವೇಟ್ ಮಾಡಿಸಿದ ಮೇಲೆ ನಾವೆಲ್ಲ ಹೋಗಕ್ಕೆ ರೆಡಿ ಆದವು. ಬಟ್ ಈ ರೈಲ್ವೆ ಸ್ಟೇಷನ್ ಹೆಂಗಂತಂದ್ರೆ ಇದು ದಾಟಬೇಕಾದ್ರೆ ಗೇಟ್, ನಾವು ಹೋದ ತಕ್ಷಣ ಗೇಟ್ ಬಿದ್ದುಬಿಡ್ತದ. ಪ್ರತಿ ಸಲನೂ ಹಂಗೆ, ಇಲ್ಲೂ ಹಂಗೆ ಆತು. ಸೊ ಇಲ್ಲಿ ವೇಟ್ ಮಾಡ್ಕೊತ ನಿಂತಿದ್ವಿ. ಆ್ಯಕ್ಚುಲಿ ಮಮ್ಮಿಗೆ ನಾವ ಹೇಳಿರಲಿಲ್ಲ. ಹೇಳಿರೋರು ಹೆಂಗಂದ್ರೆ ಸುಮ್ಮನೆ ಇದಕ್ಕೆ ಖರ್ಚು ಮಾಡ್ತೀರಿ, ಎದಕ್ಕಿದೆಲ್ಲ ಬೇಕು, ನಂಗೇನು ಬೇಡ ಹಿಂಗಂತಾರೆ. ಅದಕ್ಕಾಗಿ ಅವರಿಗೆ ಬರ್ಡೇ ಮಾಡತ್ತೇವಂತ ಹೇಳಿರಲಿಲ್ಲ. ಸುಮ್ಮನೆ ಬಂದಾಗೆಲ್ಲ ಏನಾರು ತಿನ್ನಕ್ಕೆ ಹೋಗುನ್ ತಿನ್ನಕ್ಕೆ ಹೋಗುನ್ ಅಂತಿರ್ತೀನಲ್ಲ, ಆ ಥರ ಕರ್ಕೊಂಡು ಹೋಗಿದ್ದಷ್ಟ. ಬಟ್ ಅಲ್ಲೇ ಒಂಚೂರು ಅವ್ರಿಗೆ ಡೌಟ್ ಬಂತು. ಯಾವಾಗ ತಮ್ಮ ಮತ್ತು ಕಲ್ಮಶನ ಕೇಕ್ ತರಕ್ಕೆ ಹೋದ್ರು ಅವಾಗ ಅವಾಗ ಸ್ಟಾರ್ಟ್ ಮಾಡಿಬಿಟ್ಟಿರೋರು, ನನಗೆ ಎದಕ್ಕೆ ತಂದು ಎದಕ್ಕೆ ಮಾಡತ್ತಿ ಇದೆಲ್ಲ ಅನ್ಕೋತ ಕೂತಿದ್ರು. ಸೊ ಇಲ್ಲೇ ಟೈಮ್ ಪಾಸ್ ಮಾಡ್ಕೊತ ಅಲ್ಲಿ ಹೋಗಿ ಹತ್ತೋ ಮಟ ಅಂದ್ರೆ ಕರೆಕ್ಟ್ ಮೂರು ಗಂಟೆ ಆಯಿತು. ಏ ಅವ್ನು ಕೈ ಕೊಡ್ಬೇಡಣ, ನೀನು ಅಳಗಾಡ್ಸ್ಬಿಡ್ತಿ. ಅಲ್ಲೊಂದು ಇರ್ತದ ನೋಡ ಮುದ್ದು, ಅಲ್ಲೊಂದು ಕೊಂಬಿ ಕೂತಿರ್ತದ, ಅದ್ರ ಜೊತೆ ನೀ ಬೇಕಾದ್ರೆ ಫೋ ಫೋಟೋ ತಕ್ಕೋ. ಅದಾಗು
ಅಮ್ಮಮ್ಮ.
ಮತ್ತೆ ವಿಶ್ ಮಾಡಕ್ಕೆ ಕೇಕ್ ಕೇಕ್. ಹಾಂ
ಅಮ್ಮಮ್ಮ, ಹ್ಯಾಪಿ ಬರ್ತ್ಡೇ ಅಮ್ಮಮ್ಮ.
ಗೈಸ್,
ಏನ್ ಮಾಡ್ತಾನೆ, ಇಲ್ಲೊಂದು ಇಲ್ಲೊಂದು ತೆಲ್ಗಿಂಬ ಇರ್ತೈತಲ್ಲ, ತೆಲ್ಗಿಂಬ ತೆಗೆದು.
ಸೊ ಫೈನಲಿ ಮಮ್ಮಿನ ತಮ್ಮ ಸರ್ಪ್ರೈಸ್ ಅಂತ ಹೇಳಿ ಕಾಸ ಮೆಕ್ಡೊನಾಲ್ಡ್ಸ್ ಕರ್ಕೊಂಡು ಬಂದ. ಆ್ಯಕ್ಚುಲಿ ಮಮ್ಮಿಗೆ ಇದೆಲ್ಲ ಹೊಸದ ಆ್ಯಂಡ್ ಇದೆಲ್ಲ ಜಾಸ್ತಿ ಅವ್ರು ತಿನ್ನಂಗೂ ಇಲ್ಲ. ಬಟ್ ನಮಗೋಸ್ಕರ ಪ್ರತಿಯೊಂದನ್ನು ಸ್ಯಾಕ್ರಿಫೈಸ್ ಮಾಡುವಂಥ ಮಮ್ಮಿಗೋಸ್ಕರ ಒಂದು ಪುಟ್ಟ ಸರ್ಪ್ರೈಸ್ ಐತ್ಲ, ನಮ್ಮ ಮನ್ಸಿಗೆ ಭಾಳ ಖುಷಿ ಕೊಡ್ತದ.
Mummy, once again happy birthday. So ಇಲ್ಲಿ ಬಂದ್ವಿ, ಕೇಕ್ ಕಟ್ ಮಾಡಿ ಲೈಟಾಗಿ ಏನು ತಿಂದ್ವಿ. ಆಮೇಲೆ ಈಗ ಒಂದು ಸ್ವಲ್ಪ ಸೆಲ್ಫಿ ತಕೊಳ್ಳೋದು, ಫೋಟೋ ತಕೊಳ್ಳೋದು ಮಾಡತ್ತೇವಿ. ತಮ್ಮ ಫೋಟೋ ತಗೊಳ್ಳಿಕತ್ತಾನ, ಅಗಸ್ತ್ಯ ಮಾತ್ರ ಟೈಮ್ ಪಾಸ್ ಮಾಡ್ತಾನೆ. ಒಂದಷ್ಟು ತಗೊಂಬುದು, ಅಲ್ಲಿ ನಾಲ್ಕೈದು ಅದಾವ.
ಮತ್ತೆ ತಿಪ್ಪ ಗಾಣಿ ಈಗೈತ್ ನೋಡು, ಗಾಣಿ ಮುರಿದು ಬಿಡ್ತೈತೆ.
ಹೌದು.
ತಿಕ್ ಮಕ್ಕೊನರೇನೋ ತೋಬೇಕು ಮಮ್ಮ.
ಹ್ಞೂ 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 ಹ್ಞೂ
ಬೇಡ ಬೇಡ.
ಅಯ್ಯ ಅಗ್ಗಿ, ನಂಗೆ ತಗಿ ಮಮ್ಮಿ ನೀ. ನಾ ಊರಿಗೆ ಹೋಗ್ತೇನೆ, bye bye.
Bye bye.
See you.
See you.
Video ಮಾಡ್ಕೊತಂತ ನೋಡೋದು ನಿನ್.
Happy journey.
Thank you ಮುದ್ದು.
Welcome.
Bye bye.
ಅಳಾಕತ್ತ.
ಆಟ ಆಡೋಣ ನಾವು ತೊಗೊಂಡ್ ಬರ್ತಾನೆ, ಈಗ ಬಂದ್ ಕಸ್ ಹಿಂಗೆ ಕೊಡ್ತೇನೆ, ಆಟ ಆಡು.
ಸೊ ರೈಲ್ವೆ ಸ್ಟೇಷನ್ ಬಂದೇವಿ. ಇಲ್ಲಿಂದ ಬೆಂಗಳೂರಿಗೆ ಹೋಗೋದು. ತಮ್ಮ ಬಿಡಾಕ ಬಂದಾನ ಆ್ಯಕ್ಚುಲಿ.
खत्म, bye bye, tata, good bye, गया.